ಭಾರತ ದೇಶ ಸನಾತನ ಧರ್ಮದಲ್ಲಿ 5000 ವರ್ಷ ಇತಿಹಾಸ ಇರತಕ್ಕಂಥ ಒಂದು ಭಾರತ. ಭಾರತದಲ್ಲಿ ಗ್ರಂಥಗಳಿಗೆ, ಅದರಲ್ಲೂ ರಾಮಾಯಣ, ಮಹಾಭಾರತ ಗ್ರಂಥಗಳಿಗೆ ಮಾನ್ಯತೆ ಇದ್ದಂಥ ರಾಷ್ಟ್ರ. ಮತ್ತು ಎಲ್ಲ ಧರ್ಮದ ನ್ಯಾಯ. ಅದರಲ್ಲೂ ಹಳ್ಳಿ ಹಳ್ಳಿಯಲ್ಲಿ ರಾಮ ಮಂದಿರಗಳಿವೆ, ಭಜನೆ ಮಂದಿರಗಳಿವೆ, ಏನು ಹೊಸದಲ್ಲ. ಇವತ್ತು ಭಾಳ ದಿನಗಳ ನಂತರ ಒಂದು ವಿವಾದ ಇದ್ದಂಥ ಪರಿಸ್ಥಿತಿಯನ್ನು ಅನೇಕ ಪಕ್ಷಗಳು ಅದನ್ನು ನಿವಾರಣೆ ಮಾಡಿ ಇವತ್ತು ಅದು ಕಾರ್ಯರೂಪಕ್ಕೆ ಬಂದಿದೆ. ಇದನ್ನು ವಿಜೃಂಭಣೆಯಿಂದ ರಾಷ್ಟ್ರಾದ್ಯಂತ ಮಾಡ್ತಕ್ಕಂಥದ್ದು ಸಂತೋಷ. ಆದರೆ ಒಂದು ಮಾತು, ಇದು ಬರೀ BJPಯ ರಾಮ ಅಲ್ಲ, Congress ರಾಮ ಅಲ್ಲ, ಕಮ್ಯುನಿಸ್ಟ್ ರಾಮ ಅಲ್ಲ, ಇದು ಭಾರತ ದೇಶದ ರಾಮ. ಅದರಿಂದ ಈ ಉತ್ಸವವನ್ನು ಬಹಳ ಸಂತೋಷದಿಂದ ಎಲ್ಲ ಜನ ಮಾಡ್ತಕ್ಕಂಥದ್ದು. ಧರ್ಮದಲ್ಲೂ ಹೇಳುತ್ತೆ, ಸರ್ವೇ ಜನೋ ಸುಖಿನೋ ಭವಂತು, ಯಾವುದೇ ಒಂದು ಧರ್ಮದ ದ್ವೇಷ ಇಲ್ಲ. ಆ ದೃಷ್ಟಿಯಿಂದ ನಾನು ಕೂಡ ಮಾಗಡಿಯಲ್ಲಿ ರಾಮ, ಸೀತಾ, ಲಕ್ಷ್ಮಣ, ಆಂಜನೇಯ ಸಮೇತ ಸೀತಾರಾಮ ದೇವಸ್ಥಾನವನ್ನು ಕಟ್ಟಿಸಿದ್ದೇನೆ. ಇವತ್ತಿಗೂ ಭಾಳ ಪ್ರಸಿದ್ಧಿಯಾಗಿ ನಡೀತಾ ಇದೆ. ಇವತ್ತು ಕೂಡ ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಇದರ ಅವಲಹಳ್ಳಿಯಲ್ಲಿ ರಾಮ ದೇವಸ್ಥಾನ ಜೊತೆಗೆ 33 ಅಡಿ ಆಂಜನೇಯನ ದೇವಸ್ಥಾನವನ್ನು ಕೂಡ ಈಗ 12 ಗಂಟೆಗೆ ಹೊರಡ್ತಾ ಇದ್ದೀವಿ. 1 ಗಂಟೆಗೆ ಅಲ್ಲೂ ಕೂಡ ಪೂಜೆ ಇದೆ. ಇದು ಬಹಳ ಜನತೆಯ ಮನಸ್ಸಿಗೆ ನೆಮ್ಮದಿ ತರ್ತಕ್ಕಂಥದ್ದು, ಜೀವನದಲ್ಲಿ ಸಂತೋಷವನ್ನು ಕಾಣ್ತಕ್ಕಂಥದ್ದು. ಈ ಕಾರ್ಯ ಯಶಸ್ವಿ ಆಗಿದೆ.
ಸರ್, ಈಗ ಇದು ಈ ಒಂದು ದಿನ ಅಂತಂದ್ರೆ ಇತಿಹಾಸದಲ್ಲಿ ಬರೆದಿಡುವಂತಹ ದಿನ ಆಗಿದೆ. ಇದು ಅಯೋಧ್ಯೆ ಮಾತ್ರವಲ್ಲದೆ Bengaluru ಲ್ಲೂ ಕೂಡ ಹಬ್ಬದ ವಾತಾವರಣ ಇದೆ ಸರ್, ಇದ್ರ ಬಗ್ಗೆ ಹೇಳಿ.
ಇಷ್ಟೊತ್ತು ಹೇಳಿದ್ ಬೇರೆ, ಇದು ಬೇರೆನಾ?
ಇಲ್ಲ ಸರ್, ಇದನ್ನು ಹೇಳಿ. ಹಬ್ಬದ ವಾತಾವರಣ Bengaluru ಪ್ರತಿ ಗಲ್ಲಿ ಗಲ್ಲಿಯಲ್ಲೂ ಕೂಡ ಅಂತಂದ್ರೆ ಹಬ್ಬದ ವಾತಾವರಣ ಇದೆ
ಎಲ್ಲ ಒಂದೇ, ಎಲ್ಲ ಕಡೆ ಭಾರತದಲ್ಲೇ ಇದೆ ಅಂದಮೇಲೆ Bengaluru ಬೇರೆ ಕಡೆ ಇಲ್ಲ, ಭಾರತದಲ್ಲೇ Bengaluru ಇದೆ. Thank you.
Sir. ನೀವು ಕೂಡ ಅಯೋಧ್ಯೆಗೆ ಏನಾದ್ರು ಹೋಗ್ತೀರಾ?
ಈಗ ಇಲ್ಲಿರೋದು ಕಾಣ್ತಾ ಇಲ್ವಾ?
ಅಲ್ಲ ಸರ್, ಅಯೋಧ್ಯೆಗೆ ಏನಾದ್ರು ಹೋಗ್ತೀರಾ?
ಅಲ್ಲ, ಸಮಯ ಬಂದಾಗ ಹೋಗ್ತೀನಿ. ಇವತ್ತು ಹೋಗುವಂಥ ಪರಿಸ್ಥಿತಿ ಇಲ್ಲೇ ಮಾಡ್ತಾ ಇದ್ದೇವೆ,
ಅಲ್ಲ, ಇವತ್ತಲ್ಲ ಸರ್, ಮುಂದಿನ ದಿನಗಳಲ್ಲಿ ಅಯೋಧ್ಯೆಗೆ ಹೋಗುವಂಥದ್ದು ಏನಾದ್ರು?
ಯೋಚನೆ ಮಾಡಿದ್ದೇವೆ.
ಓಕೆ.
ತಗೊಂಡವ್ರು ಹಿಂಗೆ ಈ ಕಡೆ ಬಂದ್ಬಿಡಿ, ಯಾಕೆ ನಿಂತ್ಕೊತೀರಾ?
ಬನ್ನಿ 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 ಬನ್ನಿ.
ಇಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ.